ಅಲ್ಲಿ ಹೆಂಗೋ ನಮ್ಮ ಹಳ್ಳಿಕಾರ್ ಸಂತತಿನ ಉಳಿಸ್ಕೊಂಡು ಬಂದಿದ್ದೀರಣ್ಣ.
ಹಾಂ,
ಯಾಕಂದ್ರೆ ಇಷ್ಟೊಂದು ಹಸುಗಳು ಒಬ್ಬರೇ ಮೇಂಟೈನ್ ಮಾಡೋದು ಅದೆಲ್ಲ ಭಾರಿ ಕಷ್ಟ ಅಣ್ಣ.
ಅಯ್ಯೋ,
ಇವೆಲ್ಲ ಟೋಟಲ್ ಎಷ್ಟಿದಾವಣ್ಣ ಹಸುಗಳು?
150 ಇದಾವೆ.
150. ಅಂದರೆ ಈಗ ಮುಂಚೆಯಿಂದನೂ ನೀವೆಲ್ಲ ಹಿಂಗೆ ಮೇಂಟೈನ್ ಮಾಡ್ಕೊಂಡು ಬಂದಿದ್ದೀರ.
ಹ್ಞೂ, ಎಲ್ಲ ಮನೆ ಒಂದು 180 190ವರೆಗೂ ಹೋಗಿದ್ವು.
ಅದೇ ಅದೇ ಅಣ್ಣ.
ತಿರ್ಗಾ ಓರಿ ಅಂತ ಮಾರಿಬಿಟ್ವಿ.
ಹ್ಞೂ, ಅಂದರೆ ಯಾವಕ್ಕೂ ಈಗ ಮೂಗ್ದಾರ ಹಾಕಿ ಕಟ್ಟಾಕೋದು ಆ ಥರ ಏನಿಲ್ಲ, ಸುಮ್ಮನೆ ಹಿಂಗೆ ಅಂದರೆ ಒಂದು ದೊಡ್ಡಿ ಥರ ಎಲ್ಲ ಗುಂಪಾಗೆ.
ಇಲ್ಲ ಇಲ್ಲ ಇಲ್ಲ, ಯಾವ ಕಟ್ಟಾಕಂಗಿಲ್ಲ, ಏನಿಲ್ಲ. ಸುಮ್ಮನೆ ರಪ್ಪ ಇದಾವೆ ಆ ಕಡೆ.
ಅದೇ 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 ಅದೇ
ಎರಡು ಬೆಳಗ್ಗೆ ಮಾರ್ನಿಂಗ್ ಇಲ್ಲಿ 5 ಗಂಟೆಗೆಲ್ಲ ಬಿಡ್ತೀವಿ ಇಲ್ಲಿ ಹೊರಗಡೆ ಸಗಣಿ ಎತ್ತಾಕ್ಬೇಕಲ್ಲ.
ಅದೇ ಅದೇ ಅದೇ. ಹಾಂ ಅಣ್ಣ, ಸಗಣಿ ಎತ್ತಗಣ.
ನೋಡಿ, ಅದೇ ಸಗಣಿ.
ಕೆಲಸ ಎಷ್ಟು ಜನ ಮಾಡ್ತಾರಣ್ಣ ನಿಮ್ಮ ಹತ್ರ ಎಲ್ಲ?
4 ಜನ
4 ಜನ. ಅಂದರೆ ಇವು ಮೇಂಟೆನೆನ್ಸ್ಗೇನೆ ಎಲ್ಲ?
ಇವು. ಅದೇ ಒಬ್ರು ಹೋಗ್ತಾರೆ, ಎಮ್ಮೆಗೆ ಅಜ್ಜ ಹೋಗ್ತಾನೆ.
ಹ್ಞೂ ಹ್ಞೂ. ಅದೇ ಅದೇ ಅದೇ.
ಸಗಣಿ ಬೆಳಗ್ಗೆ ನೋಡಿ ಒಂದು ಇಬ್ಬರು ಇದ್ದಾರೆ ಅವರು, ಅಲ್ಲಿ ಹೊಲ್ದಾಗ ಒಬ್ರು ಇರ್ತಾರೆ, ಒಂದು 4 ಜನ ಡೈಲಿ ಲೇಬರ್.
ಹಾಂ, ಅದೇ ಅದೇ. ಹಾಂ ಹಾಂ ಹಾಂ. ಅದೇ ಅದೇ ಅದೇ.
ಹ್ಞೂ
ಒಟ್ಟಲ್ಲಿ ಹೆಂಗೋ ನಮ್ಮ ಹಳ್ಳಿಕಾರ್ ಸಂತತಿನ ಉಳಿಸ್ಕೊಂಡು ಬಂದಿದ್ದೀರಣ್ಣ.
ಹಾಂ,
ಯಾಕಂದ್ರೆ ಇಷ್ಟೊಂದು ಹಸುಗಳು ಒಬ್ಬರೇ ಮೇಂಟೈನ್ ಮಾಡೋದು ಅದೆಲ್ಲ ಭಾರಿ ಕಷ್ಟ.
ಅಯ್ಯೋ ಭಾರಿ ಕಷ್ಟ ಅಂದರೆ ಅಂತ.
ಹಾಂ, ಯಾಕಂದ್ರೆ ಇವು ಎಮ್ಮೆ ಎಲ್ಲ ಎಷ್ಟಿದಾವಣ್ಣ?
ಎಮ್ಮೆ ಈ ಅವು ಒಂದು 15 20 ಇದ್ದಾವೆ, ಇನ್ನೂ ಜಾಸ್ತಿ.
ಹಾಂ ಹಾಂ ಅಣ್ಣ, ಹಾಲೇನು ಕರ್ಕೊಂಬಲ್ಲ ಹಸುಗಳಾಗೆ?
ಎಮ್ಮೆ ಕೊಟ್ಟು ಕರ್ಕೊಂಬ.
ಎಮ್ಮೆಗಳಾಗೆ ಹಸುಗಳಿಗೆಲ್ಲ ಕರುಗಳಿಗೆ ಬಿಟ್ಬಿಡ್ತೀರಾ ಹಾಲು?
ಹಾಂ, ಹಸುಗಳು. ಹಾಂ, ಎಲ್ಲ ಅವ ನೋಡಿ ಈಗ ಅಲ್ಲಿದ್ದಪ್ಪ ಅಲ್ಲಿ ಕರುಗಳು ಕರುಗಳು ಇವೆಲ್ಲ.
ಹಾಂ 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 ಹಾಂ. ಕರುಗಳೆಲ್ಲ ಇಲ್ಲೇ ಮನೆ ಹತ್ರ ಇರ್ತಾವ?
ಇಲ್ಲಿ ಸಪ್ರೇಟ್ ಇಲ್ಲ, ಇವು ದೊಡ್ಡ ಸಣ್ಣವಲ್ಲ, ಇನ್ನ ಬೆಡ್ದಾಗ ಹೋಗೋದಿಲ್ಲ ಅವು.
ಹಾಂ ಹಾಂ ಹಾಂ. ಅದೇ ಅದೇ ಅದೇ.
ಹಾಂ ಹಾಂ, ಇಲ್ಲೇ ಈಗ ಕಡಲೆ ಬಳ್ಳಿ ಹಾಕ್ತೀವಿ ಇಲ್ಲೇನೆ.
ಎಲ್ಲ ಮೇವೆಲ್ಲ ಇಲ್ಲೇ ಈಗ. ಹಾಂ ಹಾಂ. ಅದೇ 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 ಅದೇ.
ಹ್ಞೂ, ಎಲ್ಲ ಒಂದು 20 ಮೇಲೆ ಇರ್ಬೋದು.
ಎಷ್ಟಿದಾವಣ್ಣ ಇವು ಕರುಗಳೆಲ್ಲ? ಕರುಗಳು 20ರ ಮೇಲೆ ಇದಾವೆ.
ಹಾಂ, 2 4 6 8 10 12 14 16 17 18 20 ಮೇಲೆ ಇದಾವೆ ಹೊತ್ತು.
ಹಾಂ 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 ಹಾಂ. ಅದೇ ಅದೇ ಅದೇ.
ಹಾಂ, ಓ ಇವೆಲ್ಲ ಒಂದು 20 ವರ್ಷ ಮೇಲೇನೆ, ಒಂದು 30 ವರ್ಷ.
ಟೋಟಲ್ ಎಷ್ಟು ವರ್ಷದಿಂದ ಇದಾವೆ ನಿಮ್ಮ ಹತ್ರ ಹಸುಗಳೆಲ್ಲ ಇಷ್ಟೊಂದು? ಹಾಂ ಹಾಂ ಹಾಂ. ಅದೇ. ಎಮ್ಮೆಗಳಾಗ ಹಾಲು ಏನು ಕರ್ಕೊಂಬಲ್ಲ?
ಈಗಿಲ್ಲೇ ಕರ್ಕೊಂತೀವಿ ಎಮ್ಮೆ ಕೊಟ್ಟೊಂದು ಅಲ್ಲ, ಒಂದು 2 3 ಇದಾವೆ ಅಷ್ಟೇ ಮನೆಗೆ.
ಹಾಂ ಹಾಂ ಹಾಂ. ಅದೇ ಮನೆಗೆ ಆಗಷ್ಟು ಕರ್ಕೊಂಡು, ಡೈರಿಗೆ ಏನು ಹಾಕಲ್ಲಲ್ಲ?
ಡೈರಿಗಿಲ್ಲ, ಡೈರಿಗಿಲ್ಲ.
ಹಾಂ, ಏನು ಹಾಂ, ಎಲ್ಲ ಬೆಡ್ದಾಕ ಮೈಸಕ್ಕೆ ಹೊಡ್ಕೊಂಡು ಹೋಗ್ತಾರೆ.
ಹಾಂ, ಹೋಗ್ತಾ ಫಾರೆಸ್ಟ್ ಎಲ್ಲ ಮಸ್ತಾಗಿದೆ ಎಲ್ಲನೂ.
ಅದೇ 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 ಅಣ್ಣ.
ನೋಡು, ದೊಡ್ಡ ಬೆಡ್ ಇರ್ತಾವಲ್ಲ, ಅದ್ರಾಗ ಹೋಗ್ತಾವೆಲ್ಲ.
ಹಾಂ ಹಾಂ. ಅದೇ ಅದೇ ಅದೇ. ಬಾಣ
ಇರ್ತಾರೆ, ಹಾಂ ಇರ್ತಾರೆ ಪಾಪ.
ಸೀಮೆ ಹಸುಗಳಿಗೆಲ್ಲ ಅಲ್ಲ, ನೈಟೆಲ್ಲ ಇಲ್ಲೇ ಇರ್ತಾವಣ್ಣ ಇವೆಲ್ಲ?
ಈ ಎಮ್ಮೆಗುಡ್ಡೆಲ್ಲ ಇಲ್ಲೇ ಹಸುಗಳು ನೋಡು, ಅದ್ರಾಗ ಅದ್ರಾಗ ಕೂರಿತೀವಿ, ಇಲ್ಲಿ ಇರ್ತವೆ, ಇಲ್ಲೆಲ್ಲ ಇಲ್ಲೇ.
ಹಾಂ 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 ಹಾಂ. ಅದೇ ಅದೇ ಅದೇ. ಹ್ಞೂ, ನಿಮ್ಮ ಮನೆ ಎಲ್ಲ ತುಂಬ ಚೆನ್ನಾಗೈತಣ್ಣ ಇದು.
ಹಾಂ ಹಾಂ, ಓರಿ
ಅಂದರೆ ಈಗ ಅಂದರೆ ಇವಾಗ ಇಷ್ಟೊಂದು ನೀವು ಮೇಯಿಸ್ತಾ ಇದ್ದೀರಲ್ಲ, ಅಂದರೆ ಪರ್ಪಸ್ ಏನಣ್ಣ? ಅಂದರೆ ಆದಾಯ ಏನನ್ನ?
ಸಗಣಿ ಅಷ್ಟೇ. ಹಾಂ,
ಸಗಣಿ ಅಂದರೆ ಎಷ್ಟು ಎಷ್ಟು ಮಾರ್ತೀರಣ್ಣ? ಅಂದರೆ ಎಷ್ಟು ದಿನಕ್ಕೆ ಒಂದ್ಸರಿ ಮಾರ್ತೀರ?
ಸಗಣಿ ಮಾರೋದಿಲ್ಲ, ಎಲ್ಲ ನಮ್ಮ ಸ್ವಂತಕ್ಕೆ.
ಹಾಂ ಹಾಂ. ಓ, ನಿಮ್ಮದೇ ತೋಟ ಎಲ್ಲ ಐತಣ್ಣ?
ಹಾಂ, ತೋಟ ಒಂದು 30 ಎಕರೆ 40 ಎಕರೆ ಇದೆ ಲ್ಯಾಂಡಿಗೆ.
30 ಎಕರೆ.
ಈ ಟೊಮೊಟೊ ಇಕ್ಕಿದ್ದೀವಿ, ಆ ಕಡೆ ಮೆಣಸಿನ ಗಿಡ, ಬ್ಯಾಡಿಗೆ ಮೆಣಸಿನ್ಕಾಯಿ ಇಕ್ಕಿದ್ದೀವಿ, ಕಡಲೆ ಬೀಜ ಒಂದು 3.5 ಪಲ್ಯ ಶೇಂಗಾ ಕಡಲೆಕಾಯಿ ಹಾಕಿದ್ವಿ, ಅದು ಕಟಾವು ಮಾಡಿದ್ವಿ.
ಹಾಂ ಹಾಂ. ಓಕೆ ಓಕೆ ಅಣ್ಣ. ಹಾಂ ಹಾಂ. ಅದೇ ಅದೇ. ಹ್ಞೂ ಹ್ಞೂ. ಅದೇ ಅದೇ ಅಣ್ಣ. ಹಾಂ ಹಾಂ ಹಾಂ. ಮನೆ ಎಲ್ಲ ಇದೆ, ಇನ್ನೆಲ್ಲ ಲ್ಯಾಂಡ್ ಎಲ್ಲ ಇದೆಲ್ಲ ನಿಮ್ಮದೇ ಅಣ್ಣ?
ಹಾಂ, ಇದೆಲ್ಲ. ಹ್ಞೂ, ಈಗ ಇಲ್ಲ, ಅವಾಗ ಇದು ಕಟಿಂಗ್ ಜಾಸ್ತಿ ಆಯಿತು, ಆಗೋಯ್ತು.
ಟೊಮೊಟೊ ಎಲ್ಲ ಇವಾಗ ರೇಟ್ ಚೆನ್ನಾಗಿ ಜಾಸ್ತಿ ಆಗೈತಲ್ಲ ಅಣ್ಣ? ಹಾಂ ಹಾಂ ಹಾಂ. ಹೌದಾ?
ಹಾಂ, ಕಮ್ಮಿ ಮಾಡ್ಕೊಂಡು
ಹಾಂ. ಇದು ಅಣ್ಣ ಇಲ್ಲಿ ನೈಟ್ ಹೊತ್ತೇನು ಮಲ್ಗಕ್ಕ ಇದು?
ಈ ಸುಮ್ಮನೆ ಗುಡ್ಲು ಅಲ್ಲಿ ಹೊಲ್ದಾಗ ತಗೊಂಡು ಹೋಗಕ್ಕೆ.
ಹಾಂ ಹಾಂ ಹಾಂ.
ಹಾಂ
ಅಂದರೆ ಇದನ್ನು ತಗೊಂಡೋಗ್ಬೋದಾ ನಾವು ಬೇಕಾದ್ರೆ ಟ್ರಾಕ್ಟರ್ನಾಗ?
ಹಾಂ, ಇಟ್ಕೊಂಡು ಹೋಗ್ಬೋದು, ಅವಾಗ ಹಿಂಗೆ ಇಟ್ಕೊಂಡು ಹೋಗ್ಬೋದು, ಮಂಚ ಸುಮ್ಮನೆ ಇಟ್ಕೊಂಡು ಹೋಗ್ಬೋದು.
ಓ, ಅದೇ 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 ಅದೇ. ಹಾಂ ಹಾಂ. ಅದೇ ಮಂಚಕ್ಕೇನೆ ಇದನ್ನು ಫಿಟ್ ಮಾಡಿಬಿಟ್ಟಿದ್ದೀರ.
ಹಾಂ, ಅದೆಲ್ಲ ರೆಡಿ ಮಾಡಿ ಹಂಗೆ ಇದಕ್ಕೆ ಟಾಪ್ ಹಾಕಿ ಎಲ್ಲಿಗಾರ ತಗೊಂಡು ಹೋಗ್ಬೋದು, ನಾವು ಎಲ್ಲಿಗೆ ಬೇಕಾದ್ರೂ ತಗೊಂಡು ಹೋಗ್ಬೋದು.
ಹಾಂ, ನಮ್ಗೆ ಬೇಕಂದಾಗ ಹೊಲದಲ್ಲಿ ಹಂಗೆ ತಗೊಂಡು ಹೋಗ್ಬೋದು. ಹಾಂ, ಏನಣ್ಣ? ಹಾಂ, ಎಲ್ಲ ಕಟಿಂಗ್ ಎಲ್ಲ ಆಗ್ಬಿಟ್ಟೈತಲ್ಲ ಅಣ್ಣ ಈ ಟೊಮೊಟೊ ಎಲ್ಲ?
ಹಾಂ, ಆಗೋಗೈತೆ. ನಾನು ಇನ್ನೂ ಸಣ್ಣ ಎಲ್ಲ ಈಗ ನಿನ್ನೆ ಒಂದು ಮಾಡಿದ್ವಿ, ಇಲ್ಲ ಆಗೋದು ಎಲ್ಲ.
ಹಾಂ. ಅದೇ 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 ಅಣ್ಣ. ಅದೆಲ್ಲ ನಮಗೆ ಸಿಗೋದು ಅಪರೂಪ ನಿಜವಾಗ್ಲೂ.
ಹಾಂ,
ಅದಕ್ಕೆ ನೋಡಿ ಹಸುಗಳು ಎಮ್ಮೆಗಳು ಪಕ್ಕದಲ್ಲೇ ಹೊಲ.
ಹೌದು.
ಏನಣ್ಣ ಹುಡುಗರು ಎಲ್ಲ ಜೋಲಿಗಳು ಇಷ್ಟೊಂದಿದ್ದಾವೆ.
ಹಾಂ, ಈಗ ಸ್ಕೂಲ್ ರಜೆ ಹಾಲಿಡೇಸ್ ಅಲ್ಲ, ಎಲ್ಲ ರಜೆ ಕೊಟ್ಟರಲ್ಲ.
ಹಾಂ ಹಾಂ. ಅದೇ ಅದೇ ಅದೇ.
ಏ ಏನ್ರ ಎಲ್ಲ ಸ್ಕೂಲ್ ರಜಾನಾ? ಆಟ ಆಡ್ಕೊಂಡು ಆರಾಮಾಗಿ ಇದ್ಬಿಡ್ತೀರಾ? ಹಾಂ ಹಾಂ.
ಊಟ.